CM DCM ಅಧಿಕಾರದಿಂದ ಕೆಳಗಿಳಿಯುವ ವರೆಗೂ ಪ್ರತಿಭಟಿಸಲಾಗುವುದು. CM ಮನೆ ಮುತ್ತಿಗೆ ಹಾಕಲಾಗುವುದು. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಜೂನ್ 16ರಂದು ಎರಡನೇ ಹಂತದ ಹೋರಾಟ ನಡೆಸಲಾಗುವುದು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಆರೋಪಿ ನಂಬರ್ 1 ರಾಜ್ಯದ ಮುಖ್ಯಮಂತ್ರಿ, ಎರಡನೇ ಆರೋಪಿ ಡಿಸಿಎಂ, ಮೂರನೇ ಅವರು ಗೃಹ ಸಚಿವರಾಗಿದ್ದಾರೆ. ನಂತರ ಆರ್ಸಿಬಿ, ಡಿಎನ್ಎ ಮತ್ತು ಕೆಎಸ್ಸಿಎ ಎಂದು ಅವರು ಪುನರುಚ್ಚರಿಸಿದ್ದಾರೆ.
ಪೊಲೀಸರ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ಸರ್ಕಾರದ ವೈಫಲ್ಯ ಅಲ್ವಾ? ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ವೈಫಲ್ಯ. ಮತ್ತು everything has been documented. Police ಇಲಾಖೆ ಪ್ರತಿ ಹಂತದಲ್ಲೂ ಕೂಡ ಆತುರ ಆತುರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ RCB ಅಭಿಮಾನಿಗಳು ಬರ್ತಾರೆ. ಹಾಗಾಗಿ ಕಾರ್ಯಕ್ರಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ಕೂಡ ಮಾಡೋದಕ್ಕಾಗೋದಿಲ್ಲ, ವಿಧಾನಸೌಧದ ಮುಂದೆ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಹೇಳಿದರೂ ಸಹ, ಲಿಖಿತವಾಗಿ ಕೊಟ್ಟರೂ ಸಹ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಹಠಕ್ಕೆ ಬಿದ್ದು ಈ ದುರ್ಘಟನೆ ಕಾರಣರಾಗಿದ್ದಾರೆ. ಹಾಗಾಗಿ ಮೊನ್ನೆ ದಿನ ಹೇಳಿದ್ದು, ಇವತ್ತೇನಾದ್ರು ಈ ದುರ್ಘಟನೆಯಲ್ಲಿ accused number 1 is not RCB, ಆರೋಪಿ ನಂಬರ್ RCB, KSCA, DNA ಅವರು ಕೂಡ ಆರೋಪಿಗಳೇ. ಆದರೆ ಮೊದಲ ಆರೋಪಿ ಯಾರು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು, ಎರಡನೇ ಆರೋಪಿ ಯಾರು ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೂರನೇ ಆರೋಪಿ ಅಂತ ಹೇಳಿದ್ರೆ ಕೈ ಕಟ್ಕೊಂಡು ಕುಳಿತಂಥ ಗೃಹ ಸಚಿವರು. ಇವರು A1, A2, A3, ತದನಂತರದಲ್ಲಿ RCB, KSCA, ಇವರು DNA, ಇವರು ಕೂಡ ಹೊಣೆಗಾರರೇ.
ಅದು ಅವ್ರ ಪೈಪೋಟದಕ್ಕೆ ನಾವು ಹೊಣೆಗಾರರಲ್ಲ. ವಿಧಾನಸೌಧ ಮುಂದೆ ನಾನು ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ನಾನು ಜನಪ್ರಿಯತೆಗೊಳಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಆಯೋಜನೆ ಮಾಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಾಡಿದ್ರೆ ಮುಖ್ಯಮಂತ್ರಿ ಬರೋಲ್ಲ ಅನ್ನೋ ಮಾಹಿತಿ ಇದ್ದರೆ ಡಿ.ಕೆ. ಶಿವಕುಮಾರ್ ಅವರು ಅಲ್ಲಿ ಮಾಡಿರ್ತಕ್ಕಂಥದ್ದು. ಇವರ ಗೊಂದಲದಿಂದ ಬಲಿಯಾಗಿದ್ದು ಯಾರು? ಮರ್ಯಾದೆ ಹೋಗಿದ್ದು ಯಾರ್ದು? ಸೊ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಾರ್ಯಕ್ರಮ ನನಗೆ ಆಹ್ವಾನ ಇರಲಿಲ್ಲ ಅಂತೇಳಿ ಕಾಂಟ್ ಎಸ್ಕೇಪ್ ಫ್ರಮ್ the ಈ ಕಾಂಟ್ ಜವಾಬ್ದಾರಿಯಿಂದ ನುಂಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಟ್ ಡಿ.ಕೆ. ಶಿವಕುಮಾರ್ ಯಾಕೆ ಹೋದ್ರು ಅಲ್ಲಿ ಮತ್ತೆ ಮುತ್ಕೊಡೋದಕ್ಕಾಗದ್ರೆ? ಮುಖ್ಯಮಂತ್ರಿಗಳು ಹಂಗಾರೆ ಹೇಳಿಕೆ ಕೊಡಲಿ, ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಹಾಗಾದ್ರೆ ಅದನ್ನಾರ ಒಪ್ಪೋಣ. ಚಿನ್ನಸ್ವಾಮಿ ಸ್ಟೇಡಿಯಂ ಘಟನೆಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅದು ಕೇಳ್ತಾ ಇರೋದು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆದಂಥ ಘಟನೆ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ ಹೊರತು ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ. ಅನೌನ್ಸ್ಮೆಂಟು ಆಗಿದೆ ಅಷ್ಟೇ ಅಲ್ಲ ಮೇಡಮ್, ವಿಧಾನಸೌಧದ ಮುಂದೆ ರಾಜಕಾರಣಿಗಳ ಉಪಟಳವನ್ನು ತಡೆಯೋದಕ್ಕೆ ಸಾಧ್ಯ ಆಗದೇನೆ ಅಲ್ಲಿದ್ದಂಥ RCB ಅಭಿಮಾನಿಗಳು ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ವಿಧಾನಸೌಧ ಮೆಟ್ಲ ಹತ್ರ ಚಪ್ಪಲಿ ಕಲ್ಲುಗಳನ್ನ ತೂರಿದ್ದಾರೆ. ಯಾಕಂದ್ರೆ ಇವರೇ ಮುತ್ಕೊಂಡಿದ್ದಾರೆ ಸೆಲ್ಫಿಗಳಿಗೆ. ಇವ್ರಿಗೆ ಸೆಲ್ಫಿ ಚಟ, ಇವ್ರಿಗೆ ಜನಪ್ರಿಯತೆ ಚಟ, ಪುಕ್ಕಟ ಪಬ್ಲಿಸಿಟಿ, ರಾಜ್ಯದ ಗೌರವವನ್ನು ಕೂಡ ಹಾಳು ಮಾಡಿದ್ದಾರೆ ಇದರಲ್ಲಿ. ಅದು ಅವ್ರ ಪೈಪೋಟದಕ್ಕೆ ನಾವು ಹೊಣೆಗಾರರಲ್ಲ.